ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಶಾನುವಾ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಾರಿಗೆ ನಿಗಮಗಳಲ್ಲಿ ಪ್ರಸ್ತುತ ಚಾಲಕ ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಲಾಗಿದ್ದು, ನಿಗಮಗಳಲ್ಲಿ ಖಾಲಿ ಇರುವ ಚಾಲಕ ಹುದ್ದೆಗಳ ಜಾಗಕ್ಕೆ ಖಾಸಗಿ ಏಜೆನ್ಸಿಯ ಮುಖಾಂತರ ಹೊರಗುತ್ತಿಗೆ ಆಧಾರದ ಚಾಲಕರನ್ನು ನೇಮಕ ಮಾಡಿಕೊಳ್ಳುತ್ತಿರುವುದು ನಿಮಗೆ ತಿಳಿದ ವಿಷಯವೇ ಆಗಿರುತ್ತದೆ. ಆದರೆ ಕೆಎಸ್ಆರ್ಟಿಸಿ, ವಾಯುವ್ಯ ಕೆಆರ್ಟಿಸಿ ಹಾಗೂ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮಗಳಲ್ಲಿ ಖಾಲಿ ಇರುವ ಚಾಲಕ ಹುದ್ದೆಗಳ ಭರ್ತಿಗೆ ನೇಮಕಾತಿ ಈಗಾಗಲೇ ಬಹುಶಃ ಎರಡು ಅಥವಾ ಮೂರು ನಿಗಮಗಳು ಕೂಡ ಅಧಿಸೂಚನೆಯನ್ನು ಹೊರಡಿಸಿರುತ್ತವೆ. ಆದರೆ ಅರ್ಜಿ ಸ್ವೀಕರಿಸಿದ ನಂತರ ಚಾಲಕ ಹುದ್ದೆಗೆ ಅರ್ಜಿ ಸಲ್ಲಿಸಿರುವ ಅರ್ಹ ಅಭ್ಯರ್ಥಿಗಳಿಗೆ ಇಲ್ಲಿಯವರೆಗೂ ಮೂಲ ದಾಖಲಾತಿಗಳ ಮತ್ತು ದೇಹದಾರ್ಢ್ಯ ಪರಿಶೀಲನೆಗೆ ಇನ್ನೂ ಕರೆಸಿಲ್ಲ. ಆದರೆ ಪರ್ಯಾಯವಾಗಿ ಸಾರಿಗೆ ಸಂಸ್ಥೆಗಳು ಟೆಂಡರ್ ಕರೆದು ಏಜೆನ್ಸಿಗಳನ್ನು ಆಯ್ಕೆ ಮಾಡಿ ಅವರ ಮುಖಾಂತರ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ನಿಗಮದಲ್ಲಿ ಅವಶ್ಯಕತೆ ಇರುವ ಡಿಪೋಗಳಿಗೆ ನೇಮಕ ಮಾಡಲಾಗುತ್ತದೆ. ಹೊರಗುತ್ತಿಗೆ ಚಾಲಕರ ತಾತ್ಕಾಲಿಕ ನೇಮಕಗಳು ಈಗಲೂ ಚಾಲ್ತಿಯಲ್ಲಿ ಇದೆ. ಈ ಚಾಲಕರುಗಳಿಗೆ ಮೊದಲೇ ನಿಗದಿಪಡಿಸಿದ ಇಂತಿಷ್ಟು ಸಂಭಾವನೆಯನ್ನು ಕೆಲವು ನಿಯಮಗಳು ಮತ್ತು ಷರತ್ತುಗಳಿಗೆ ಒಳಪಟ್ಟು ವೇತನ ಕೊಡಲಾಗುತ್ತದೆ. ಆದರೆ ಈಗಾಗಲೇ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳಲ್ಲಿ ಭಾರೀ ವಾಹನ ಚಾಲನೆ ಮಾಡಿ ಅನುಭವ ಇರುವ ಚಾಲಕರು ತಮ್ಮ ಅನುಭವಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯತಿರಿಕ್ತವಾಗಿ ತಿಳಿಸುವುದಕ್ಕೆ ಮೂಲ ಕಾರಣ ಏನು? ಏಜೆನ್ಸಿ ಅವರು ಪ್ರಕಟಿಸುವ ಸಂಬಳದ ಮೊತ್ತ ಇಪ್ಪತ್ಮೂರು ಸಾವಿರ ರೂಪಾಯಿಗಳು ಎಂದು ಹೇಳಿದಷ್ಟು ಸಂಬಳ ನೀಡದೇ ಇರಲು ಮೂಲ ಕಾರಣ ಏನು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ತಾಳ್ಮೆಯಿಂದ ವಿಡಿಯೋವನ್ನು ಪೂರ್ತಿ ನೋಡಿ. ಇಲ್ಲಿ ಹೊರಗುತ್ತಿಗೆ ಚಾಲಕರ ನೇಮಕ, ಕರ್ತವ್ಯ, ರಜೆಗಳು, ನಿಗದಿಪಡಿಸಿದ ಸಂಬಳ, ಲೆಕ್ಕ ಹಾಕುವ ಸಂಬಳದ ಬಗ್ಗೆ ನಿಮಗೆ ವಾಸ್ತವಾಂಶಗಳನ್ನು ತಿಳಿಸುವ ಪ್ರಯತ್ನ ಇದಾಗಿದೆ ಅಷ್ಟೇ. ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ವೀಕ್ಷಕರೇ, ಗುತ್ತಿಗೆ ಆಧಾರದ ಮೇಲೆ ಭಾರೀ ವಾಹನ ಚಾಲನೆ ಮಾಡುವ ಚಾಲಕರುಗಳಿಗೆ ತಿಂಗಳಿಗೆ ಇಪ್ಪತ್ಮೂರು ಸಾವಿರ ರೂಪಾಯಿಗಳನ್ನು ನೀಡಲಾಗುವುದು ಎಂದು ಏಜೆನ್ಸಿ ಅವರು ತಮ್ಮ ಪ್ರಕಟಣೆಗಳಲ್ಲಿ ತಿಳಿಸುವುದು ನಿಜ. ಇಲ್ಲಿ ಒಂದು ತಿಂಗಳ ಕರ್ತವ್ಯ ಎಂದರೆ ಇಪ್ಪತ್ನಾಲ್ಕು ದಿನಗಳ ಬಸ್ ಚಾಲನೆ, ವಾರಕ್ಕೊಮ್ಮೆ ರಜೆ ಮತ್ತು ಒಂದು ಸಾಂದರ್ಭಿಕ ರಜೆ ಒಳಗೊಂಡಿರುತ್ತದೆ. ಈ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಹಾಕಲಾಗಿದೆ ನೋಡಿ. ಇದಕ್ಕೂ ಮುಂಚೆ ಸಾರಿಗೆ ನಿಗಮಗಳೊಂದಿಗೆ ಏಜೆನ್ಸಿಯವರು ಕೂಡ ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಟ್ಟು ಪರಸ್ಪರ ಒಪ್ಪಂದ ಮಾಡಿಕೊಂಡಿದೆ. ಡಿಪೋಗಳಲ್ಲಿ ಮಾರ್ಗಗಳು ಚಾಲಕರ ಕೊರತೆಯಿಂದ ರದ್ದಾಗಬಾರದು ಎಂಬ ಮೂಲ ಉದ್ದೇಶದಿಂದ ಹಾಗೂ ಅನಿವಾರ್ಯ ಕಾರಣಗಳಿಂದ ಹಾಗೂ ಚಾಲಕರ ನೇಮಕಾತಿಯ ವಿಳಂಬದ ಕಾರಣದಿಂದ ತಾತ್ಕಾಲಿಕವಾಗಿ ಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ಏಜೆನ್ಸಿಯ ಮುಖಾಂತರ ನಿಯೋಜನೆ ಮಾಡಿಕೊಳ್ಳಲಾಗುತ್ತಿದೆ ಎಂಬುದು ನಿಜ.
ಸಾರಿಗೆ ನಿಗಮಗಳ ಬೇಡಿಕೆಗೆ ಅನುಗುಣವಾಗಿ ಚಾಲಕರನ್ನು ಒದಗಿಸಬೇಕಾಗಿರುವುದು ಏಜೆನ್ಸಿಯ ಜವಾಬ್ದಾರಿಯಾಗುತ್ತದೆ. ಅದರಂತೆ ಏಜೆನ್ಸಿಯವರು ಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ಪರಿಶೀಲಿಸಿ ನಿಯೋಜನೆ ಮಾಡಿಕೊಂಡಿರುತ್ತಾರೆ. ಆದರೆ ಡಿಪೋಗೆ ನಿಯೋಜನೆಗೊಂಡ ಚಾಲಕರು ನಿಯೋಜಿಸಿದ ಕರ್ತವ್ಯಕ್ಕೆ ಹಾಜರಾಗದೆ ಗೈರು ಹಾಜರಿಯಾದ ಪಕ್ಷದಲ್ಲಿ ಮಾರ್ಗಗಳು ರದ್ದಾಗುತ್ತವೆ. ಹೀಗೆ ಗುತ್ತಿಗೆ ಚಾಲಕರಗಳ ಗೈರುಹಾಜರಿಯಿಂದ ಮಾರ್ಗಗಳು ಪೂರ್ಣವಾಗಿ ಅಥವಾ ಭಾಗಶಃ ರದ್ದಾದಲ್ಲಿ ಪ್ರಯಾಣಿಕರಿಗೆ ಸಾರಿಗೆ ಅನಾನುಕೂಲ ಮತ್ತು ಸಂಸ್ಥೆಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ. ಈ ಎಲ್ಲಾ ಪರಿಣಾಮಗಳಿಗೆ ಸದರಿ ಚಾಲಕರನ್ನು ನಿಯೋಜಿಸಿದ್ದ ಏಜೆನ್ಸಿಯು ಜವಾಬ್ದಾರಿಯನ್ನು ಹೊರಬೇಕಾಗಿರುತ್ತದೆ. ಆಗ ಏಜೆನ್ಸಿ ಮತ್ತು ಸಂಸ್ಥೆಯ ಪರಸ್ಪರ ಒಪ್ಪಂದದ ಷರತ್ತುಗಳು ಪಾಲನೆ ಆಗುವುದಿಲ್ಲ. ಈ ಸಂದರ್ಭದಲ್ಲಿ ಸಂಸ್ಥೆಯವರು ಏಜೆನ್ಸಿಯವರಿಗೆ ಪೆನಾಲ್ಟಿ ವಿಧಿಸುವ ಅವಕಾಶವೂ ಇರುತ್ತದೆ. ಅದರಂತೆ ಗೈರು ಹಾಜರಾದ ಚಾಲಕರಿಗೆ ನೀಡುವ ವೇತನದಲ್ಲಿ ತತ್ಸಮವಾಗಿ ವೇತನ ಕಡಿತ ಮಾಡಲಾಗುತ್ತದೆ. ಕರ್ತವ್ಯಕ್ಕೆ ಗೈರು ಹಾಜರಿ ದಿನಗಳಷ್ಟು ಪೆನಾಲ್ಟಿ ರೂಪದಲ್ಲಿ ಚಾಲಕರಿಗೆ ಅವರಿಗೆ ನೀಡುವ ವೇತನದಲ್ಲಿ ಕಡಿತಗೊಳಿಸಲಾಗುತ್ತದೆ. ಆದರೆ ನಿಗದಿತ ಇಪ್ಪತ್ನಾಲ್ಕು ದಿನಗಳ ಕರ್ತವ್ಯ ನಿರ್ವಹಿಸುವವರಿಗೆ ಪೂರ್ಣವಾಗಿ ಇಪ್ಪತ್ಮೂರು ಸಾವಿರ ರೂಪಾಯಿಗಳ ವೇತನವನ್ನು ನೀಡಲಾಗುತ್ತದೆ. ಸಾರಿಗೆ ಸಂಸ್ಥೆಗಳಲ್ಲಿ ಖಾಯಂ ಚಾಲಕರಿಗೆ ಸಿಗುವ ಸೌಲಭ್ಯಗಳು ಗುತ್ತಿಗೆ ಆಧಾರದ ಮೇಲೆ ನೇಮಕ ಆಗಿ ಅದೇ ಕರ್ತವ್ಯಗಳನ್ನು ನಿರ್ವಹಿಸುವ ಚಾಲಕರಿಗೆ ಸಿಗುವುದಿಲ್ಲ ಎನ್ನುವುದು ಸತ್ಯ. ಆದರೆ ಖಾಯಂ ಚಾಲಕ ಹುದ್ದೆಯ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವವರೆಗೆ ಅಭ್ಯರ್ಥಿಗಳ ಆರ್ಥಿಕ ಭದ್ರತೆ ಮತ್ತು ಚಾಲನೆ ಪರಿಣಿತಿ ಪಡೆಯುವ ದೃಷ್ಟಿಯಿಂದ ಈ ಬಗ್ಗೆ ಅಭ್ಯರ್ಥಿಯು ತನ್ನ ಸ್ವಂತ ವಿವೇಚನೆಯನ್ನು ಬಳಸುವುದು ಸೂಕ್ತ. ಇದಿಷ್ಟು ವೀಕ್ಷಕರೇ, ನನಗೆ ಸಿಕ್ಕ ಮಾಹಿತಿಯನ್ನು ವಿವರವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ದೇನೆ. ಸಾರಿಗೆ ಸಂಸ್ಥೆಗಳಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗಳು ಹೇಗೆ ನಡೆಸುತ್ತಾರೆ, ಯಾವ ಟ್ರ್ಯಾಕ್ ಚಾಲನೆ ಮಾಡಿದರೆ ಎಷ್ಟು ಅಂಕಗಳು, ತಪ್ಪು ಮಾಡಿದರೆ ಕಟ್ ಮಾಡುವ ಅಂಕಗಳು ಎಷ್ಟು ಎಂಬ ವಿವರಗಳಿರುವ ವಿಡಿಯೋವನ್ನು ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ಹಾಕಲಾಗಿದೆ. ಆಸಕ್ತರು ಈ ವಿಡಿಯೋ ಕೊನೆಯಲ್ಲಿ ಸ್ಕ್ರೀನ್ ಮೇಲೆ ಬರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನೋಡಿ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.